ನಮಸ್ತೆ. ಇವತ್ತು ಮನೆಯ ಮಹಾಲಕ್ಷ್ಮಿ ಗೃಹಿಣಿ ಆಗಿರ್ತಾಳೆ. ಆ ಗೃಹಿಣಿ ಕೆಲವೊಂದು ನಿಯಮಗಳನ್ನ ಪಾಲಿಸೋದ್ರಿಂದ ಮನೆ ಸುಭೀಕ್ಷವಾಗಿರುತ್ತೆ. ಹಣಕಾಸು, ಐಶ್ವರ್ಯ ಇಷ್ಟೇ ಮಾತ್ರ ಅಲ್ಲ, ಧನಧಾನ್ಯದಿಂದನೂ ತುಂಬಿರಬೇಕು ಅಂತಂದರೆ ಮನೆಯ ಮಹಾಲಕ್ಷ್ಮಿ ಒಂದು ಕೆಲವೊಂದು ನಿಯಮಗಳನ್ನ ಪಾಲಿಸಬೇಕಾಗತ್ತೆ. ಅದರಲ್ಲಿ ಮೊದಲು ಬಂದು ಬೆಳಿಗ್ಗೆ ಎದ್ದ ತಕ್ಷಣ ನಾವು ಮುಖ ಕೈಕಾಲು ತೊಳ್ಕೊಂಡು ಅಡುಗೆ ಮನೆಗೆ ಬರ್ತೀವಿ. ಮುಂಚೆ ಎಲ್ಲ ಏನು ಅಂತಂದರೆ ಸ್ನಾನ ಮಾಡಿಕೊಂಡೇ ನಾವು ಅಡುಗೆ ಮನೆಗೆ ಬರಬೇಕಾಗಿತ್ತಂತೆ ನಮ್ಮ ಅಜ್ಜಿ ಹೇಳೋ ಪ್ರಕಾರ. ಕೆಲವೊಂದು ಅಜ್ಜಿಯಿಂದ ತಿಳ್ಕೊಂಡಿದ್ದೀನಿ. ಇನ್ನು ಸ್ಟವ್ನ ನಾವು ಈ ಥರ ಒರೆಸ್ಕೊಂಡು ನೀಟಾಗಿ ಯಾವಾಗಲೂ ಕ್ಲೀನ್ ಮಾಡ್ತಾ ಇರ್ತೀವಿ. ಒಂದು ಸಲ ಒರೆಸ್ಕೊಂಡು ಆ ನಂತರ ಸಣ್ಣ ಮಾಡಿಕೊಂಡು ನಾವು ಒಲೆನ ಹಚ್ಚೋದ್ರಿಂದ ಅಗ್ನಿದೇವ್ರಿಗೆ ಪ್ರಿಯ ಅಂತ ಹೇಳ್ತಾರೆ. ಇನ್ನು ಪ್ರತಿದಿನ ಚಿಕ್ಕದೋ ಪುಟ್ಟದೋ ಗೊತ್ತಿಲ್ಲ, ಒಟ್ಟಿನಲ್ಲಿ ರಂಗೋಲಿನ ಹಾಕಿ ಹೂವು ಇಟ್ಟು ಇದು ಮಾಡೋದ್ರಿಂದ ಒಳ್ಳೇದು ಕೆಟ್ಟದು ಎಲ್ಲ ನಮ್ಮ ಬಾಗಲ ಮೂಲಕನೇ ಎಲ್ಲನೂ ಮನೆ ಒಳಗಡೆ ಬರೋದ್ರಿಂದ ನಾವು ಪುಟ್ಟು ರಂಗೋಲಿಗಳನ್ನ ಹಾಕೋದು, ಅರಿಶಿನ ಕುಂಕುಮ ಇಡೋದು ತುಂಬಾ ಒಳ್ಳೆಯದು. ಇನ್ನು ಮೊದಲೆಲ್ಲ ವಿಷಕಾರಿ ಜಂತುಗಳು ಬರಬಾರ್ದು ಅನ್ನೋದಕ್ಕೋಸ್ಕರ, ಇರಬಾಗ್ಲಿ ಇವೆಲ್ಲ ಬರಬಾರ್ದು ಅನ್ನೋದಕ್ಕೋಸ್ಕರ ಅರಿಶಿಣನ ಹಚ್ತಿದ್ರು. ಸೈಂಟಿಫಿಕ್ಕಾಗೂ ಒಳ್ಳೆಯದು. ನಾವು ಇವಾಗ ಲಕ್ ಬಾಗಲ ಮೇಲೆ ನಿಂತ್ಕೊಳ್ಳೋದಾಗ್ಲಿ, ಬಾಗಲ ಹತ್ರ ಕೂತ್ಕೊಳ್ಳೋದಾಗ್ಲಿ ಮಾಡಕ್ಕೆ ಹೋಗ್ಬಾರ್ದು. ಲಕ್ಷ್ಮೀ ನರಸಿಂಹಸ್ವಾಮಿ ವಾಸ ಇರ್ತಾರೆ ಅಂತ ಅಂತ ಹೇಳ್ತಾರೆ. ಹಂಗಾಗಿ ಸಣ್ಣ ಮಾಡಿಕೊಂಡು ನಾವು ಪೂಜೆನ ಮಾಡಬೇಕಾಗತ್ತೆ. ಇನ್ನು ಗಂಧದ ಕಡ್ಡಿಯಿಂದ ದೀಪನ ಅಂಟಿಸ್ಬೇಕಾಗತ್ತೆ. ಡೈರೆಕ್ಟ್ ನಾವು ಮ್ಯಾಚ್ ಬಾಕ್ಸಿಂದನೇ ಗಂಧದ ದೀಪಗಳನ್ನ ದೀಪಾರಾಧನೆನ ಮಾಡಬಾರ್ದು ಅಂತ ಹೇಳ್ತಾರೆ. ನನಗೂ ಅಷ್ಟೇ ಇತ್ತೀಚೆಗೆ ಅಷ್ಟೇ ಗೊತ್ತಾಗಿದ್ದು. ನಾವು ಡೈರೆಕ್ಟಾಗಿ ಇದರಲ್ಲೇ ಮ್ಯಾಚ್ ಬಾಕ್ಸಿಂದನೇ ದೀಪನ ಅಂಟಿಸ್ತಾ ಇದ್ದಿದ್ದು. ಇನ್ನು ನನಗೆ ಗೊತ್ತಿರಲಿಲ್ಲ, ನಾವು ದೇವ್ರ ಮನೆನ ಮಾಡಿಸ್ಬೇಕಾದ್ರೆ ಯಾವತ್ತೂ ಅಷ್ಟೇ ದೇವ್ರ ಮನೆಗೆ ಒಂದು ಮೆಟ್ಲಿರಬೇಕು ಅಥವಾ ಮೂರು ಮೆಟ್ಲಿರಬೇಕು. ಇವಾಗ ನಾನೊಂದು ಸ್ಟ್ಯಾಂಡನ್ನು ಅದರಲ್ಲಿ ಇಟ್ಕೊಂಡಿದ್ದೀನಿ. ನಮ್ಮ ದೇವ್ರ ಮನೇಲಿ ಇರುವಂಥದ್ದು ಎರಡು ಮೆಟ್ಲುಗಳು. ಎರಡು ಮೆಟ್ಲು ಅಂತಂದರೆ ಯಾವ ಥರ ಅದನ್ನು ಲೆಕ್ಕ ಹಾಕೋಬೇಕಂದ್ರೆ ನನಗೂ ಗೊತ್ತಿರಲಿಲ್ಲ. ಎರಡು ಒಂದು ಮೂರು ಅಂತ ಹೇಳ್ತಾರೆ. ಅದನ್ನು ಕರೆಕ್ಟಾಗಿ ಹೇಳಿದ್ರೆ ನಮಗೂ ನೆನಪಿರುತ್ತೆ. ನೆಕ್ಸ್ಟ್ ನಾವೇನಾದರೂ ಮಾಡಬೇಕಾದ್ರೆ ಒಂದು ಮೂರು ಇರಬೇಕು ಅಂತ ಗೊತ್ತಾಗುತ್ತೆ. ಮೊದಲನೇ ಮೆಟ್ಲು ಲಾಭ, ಎರಡನೇ ಮೆಟ್ಲು ನಷ್ಟ, ಮೂರನೇ ಮೆಟ್ಲು ಬಂದು ಮತ್ತೆ ಲಾಭ ಬರುತ್ತೆ. ಲಾಭದಲ್ಲಿ ದೇವ್ರು ಕುತ್ಕೊಂಡು ನಷ್ಟನ ತುಳಿತಾ ಇದ್ದಾನೆ ಅನ್ನೋ ಒಂದು ಇದರಲ್ಲಿ ಅವರು ಹೇಳಿರ್ತಾರೆ ಮೂರು ಮೆಟ್ಲು ಅಥವಾ ಒಂದೇ ಮೆಟ್ಲು ಅಂತ ಹೇಳಿ. ನೀವು ಯಾರಾದರೂ ಹೊಸ ಇದು ಮಾಡಿಸಿದ್ರೆ ಇದನ್ನ ಮೂರು ಅಥವಾ ಒಂದನ್ನ ಇಟ್ಸ್ಕೊಂಡು ಮಾಡ್ಕೋಬೋದು. ಇನ್ನು ಒಂದು ಹೂವನ ಇಟ್ಕೊಂಡು ಗಂಧದ ಕಡ್ಡಿನ ಹಚ್ಚಿ ನಮ್ಮ ಏನು ಮನಸ್ಸಲ್ಲಿರುತ್ತೆ ಅದನ್ನು ಇದು ಮಾಡಿಕೊಂಡು ಆ ಹೂವನ ಲಾಸ್ಟಲ್ಲಿ ಪೂಜೆ ಎಲ್ಲ ಮುಗಿದ್ಮೇಲೆ ಕಳಶದ ಹತ್ರನೋ ಅಥವಾ ಯಾವುದಾದ್ರು ವಿಗ್ರಹದ ಹತ್ರನೋ ಆ ಹೂವನ ನಮ್ಮ ಮನಸ್ಸಿನ ಕೋರಿಕೆನ ಹಾಕೋದ್ರಿಂದ ತುಂಬಾನೇ ಒಳ್ಳೆಯದು. ಇನ್ನು ಶುಕ್ರವಾರ ಟೈಮಲ್ಲೆಲ್ಲ ಈ ತುಪ್ಪದ ಬತ್ತಿಗಳನ್ನ ಮಾಡ್ಕೋತೀವಲ್ವ, ಅದನ್ನ ಹಚ್ಚೋದ್ರಿಂದ ತುಂಬಾನೇ ಒಳ್ಳೆಯದು. ಇನ್ನು ದೀಪಗಳಿಗೆ ನಾವು ಬತ್ತಿನ ಹಾಕ್ತೀವಲ್ಲ, ಪ್ರತಿದಿನ ನಾವು ಹೆಂಗೆ ಸ್ನಾನ ಮಾಡಿ ಬಟ್ಟೆ ಚೇಂಜ್ ಮಾಡ್ತೀವಿ ನೋಡಿ, ಅದೇ ಥರನೇ ದೀಪಗಳಿಗೂ ಬತ್ತಿನ ಚೇಂಜ್ ಮಾಡಿ ಹಚ್ಕೊಳ್ಳಿ. ಇಲ್ಲ ಅಂತಂದರೆ ಅದೇ ಬತ್ತಿನ ಹಚ್ತೀರಾ ಅಂತಂದರೆ ನಿಮ್ಮ ಮನೇಲಿ ಹಣಕಾಸಿನ ತೊಂದರೆ ಆಗುತ್ತೆ. ಸುಮ್ಮ ಸುಮ್ಮನೆ ವೇಸ್ಟಾಗಿ ಖರ್ಚಾಗಬಾರ್ದು. ಇನ್ನೂ ತುಂಬ ಟಿಪ್ಸ್ಗಳಿದೆ ದೇವ್ರ ಮನೇಲಿ. ಕೆಲವೊಂದನ್ನು ನಾನು ಕೂಡ ಒಂದೊಂದನ್ನೇ ಆ್ಯಡ್ ಮಾಡ್ಕೊತಾ ಹೋಗಿದ್ದೀನಿ. ಇನ್ನು ಬಾಗಿಲಿಗೂ ಪೂಜೆ ಮಾಡೋದನ್ನು ಮರಿಬೇಡಿ. ನಾನು ಹೇಳ್ದಂಗೆ ಬಾಗಿಲು ತುಂಬಾ ನಮಗೆ ಒಳ್ಳೇದಾಗಲಿ ಕೆಟ್ಟದಾಗಲಿ ಎಲ್ಲ ಅದ್ರ ಮೂಲಕನೇ ಬರೋದ್ರಿಂದ ಬಾಗಿಲಿಗೆ ಪೂಜೆ ಮಾಡೋದನ್ನು ಮರಿಬೇಡಿ.
ಮನೇಲಿ ಯಾವುದೇ ಕಾರಣಕ್ಕೂ ಮೊಸರಾಗಲಿ ಅಥವಾ ನೀವು ಹಾಲು ಮೊಸರನ್ನ ಯಾವುದೇ ಕಾರಣಕ್ಕೂ ಸಂಜೆ ಆಗ್ತಿದ್ದಂಗೆನೆ ಕೊಡೋದಕ್ಕೆ ಹೋಗಬೇಡಿ. ನೀವು ಹೇಳ್ಬೋದು ನಿಮ್ಮ ಮನೆ ಏನೋ ಸಿಂಗಲ್ ಆಗಿದೆ ಮೇಡಮ್, ಯಾರು ಕೇಳಲ್ಲ, ನಮ್ಮ ಮನೆ ಹತ್ರ ಮನೆಗಳಿದ್ದಾವೆ, ಅಕ್ಕಪಕ್ಕ ಫ್ರೆಂಡ್ಸ್ಗಳಿದ್ದಾರೆ, ಕೇಳ್ತಾರಲ್ಲ ಅಂತ. ಐ ನೀವು ದೀಪ ಹಚ್ಚೋದಕ್ಕಿಂತ ಮುಂಚೆ ಕೊಡಂಗಿದ್ರೆ ಕೊಟ್ಬಿಡಿ, ಆಮೇಲೆ ಕೊಡೋದಕ್ಕೆ ಹೋಗ್ಬೇಡಿ. ಅವೆಲ್ಲ ಲಕ್ಷ್ಮಿಗೆ ಪ್ರಿಯ ಆಗಿರೋವಂಥವು. ಇನ್ನು ಸಂಜೆ ಊಟ ಆದ ನಂತರ ನೀವು ಪಾತ್ರೆಗಳನ್ನ ಬಿಟ್ಟು ಇದೇ ಥರನೇ ಮಲ್ಕೊಳಕ್ ಹೋಗ್ಬೇಡಿ. ಪಾತ್ರೆನ ಆದಷ್ಟು ತೊಳೆದ್ಬಿಟ್ಟು ಮಲ್ಕೊಳ್ಳಿ. ನಿಮಗೆ ಅದು ದೇವರು ಸಂಚಾರಕ್ಕೆ ಬರ್ತಾರೆ ಅಂತ ಹೇಳ್ತಾರೆ. ಆ ಸಂಚಾರಕ್ಕೆ ಬಂದಾಗ ಮನೆ ಜಿರಳೆಗಳಿಂದನೂ ಕೂಡ ಇದೊಂದು ನಮಗೆ ಇದು ಅಂತ ಹೇಳ್ಬೋದು. ಯಾಕೆಂದ್ರೆ ಈ ಥರ ಪಾತ್ರೆಗಳನ್ನ ಇಟ್ಕೊಂಡ್ರೆ ಜಿರಳೆ ಜಾಸ್ತಿ ಆಗುತ್ತೆ. ಆದಷ್ಟು ಪಾತ್ರೆಗಳನ್ನ ತೊಳೆದು ಒಂದ್ ಕಡೆ ಎಲ್ಲ ನೀಟಾಗಿ ಅದು ನೀರೆಲ್ಲ ಸೋರ್ಕೊಳ್ಳಿ ಅಂತ ಇಟ್ಬಿಟ್ಟು ಬೇಕಾದ್ರೆ ಮಲ್ಕೊಳ್ಳಿ. ನೀವು ಪ್ರತಿದಿನ ಪ್ರತಿದಿನ ಇದನ್ನ ನೀವು ಫಾಲೋ ಮಾಡ್ತೀರಾ ಅಂತ ಅಂದ್ರೆ ಖಂಡಿತ ಇಲ್ಲ. ನಾನು ಇಲ್ದಿದಾಗ ಮನೆಯವ್ರನ್ನೂ ಇದೇ ಥರನೇ ಇಟ್ಕೊಳ್ಳಿ ಅಂತ ನಾನು ಹೇಳೋದಕ್ಕಾಗೋದಿಲ್ಲ ಅಲ್ವಾ. ನಾನಿದ್ದಷ್ಟು ದಿನ ಆದಷ್ಟು ನೀಟಾಗಿ ಚೆನ್ನಾಗಿ ಅಡುಗೆ ಮನೆನ ನಾವೆಲ್ಲ ಹೆಣ್ಮಕ್ಳು ಇಟ್ಕೊಳ್ತೀವಿ. ಆದರೆ ಸ್ವಲ್ಪ ಯಾವಾಗಾದರೂ ನಮಗೆ ಸುಸ್ತಾದಾಗ, ಯಾವಾಗಾದರೂ ಹುಷಾರಿಲ್ದಿದಾಗ ಪರವಾಗಿಲ್ಲ. ಆದರೆ ಆದಷ್ಟು ನಾವು ಅಡುಗೆ ಮನೆನ ನೀಟಾಗಿ ಇಟ್ಬಿಟ್ಟು ಬೆಳಗ್ಗೆ ಮಲ್ ರಾತ್ರಿ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದು ಅದನ್ನು ನೋಡಿದಾಗ ಏನೋ ಒಂಥರ ಖುಷಿ. ಬ್ರೇಕ್ಫಾಸ್ಟ್ ಆಗಲಿ, ಆರೋಗ್ಯಕರವಾದ ಒಂದು ಅಡುಗೆ ಮಾಡೋದಕ್ಕಾಗಲಿ ನಮ್ಗೆ ಏನೋ ಒಂಥರ ಜೋಶ್ ಬಂದಂಗೆ ಆಗುತ್ತೆ. ನಿಮಗೂ ಅದೇ ಥರ ಆಗುತ್ತೆ ತಾನೇ? ಅದಕ್ಕೇನೆ ಮನೇಲಿ ಪಾತ್ರೆಗಳನ್ನ, ತಿಂದಂಥ ಪಾತ್ರೆಗಳನ್ನ ಬಿಡಬಾರ್ದು ಅಂತ ಹೇಳ್ತಾರೆ. ತಟ್ಟೆಗಳನ್ನ, ಅದರಲ್ಲೂ ತಟ್ಟೆಗಳನ್ನ, ಎಂಜಿಲ್ ತಟ್ಟೆಗಳನ್ನ ಇಟ್ಬಿಟ್ಟು ಹಂಗೆ ಮಲ್ಕೋಬಾರ್ದು ಅಂತ ಹೇಳ್ತಾರೆ. ಅದನ್ನೊಂದ್ಸಲಿ ನೀಟಾಗಿ ತೊಳೆದಿಟ್ಬಿಟ್ಟು ಮಲ್ಕೊಂಡ್ರೆ ಒಳ್ಳೇದು. ಒಂದ್ಸಲಿ ಈ ಕಿಚನ್ನು ಕೂಡ ಕ್ಲೀನ್ ಮಾಡಿಬಿಟ್ರೆ ತುಂಬಾನೇ ಒಳ್ಳೇದು. ಇನ್ನು ಒಂದ್ಸಲ ಎಲ್ಲ ಆದ ನಂತರ ಈ ಥರ ಸಿಂಕನ್ನೆಲ್ಲ ತೊಳೆದಿಟ್ಬಿಟ್ರೆ ಜಿರಳೆಗಳಿಂದ ಮುಕ್ತಿ ಸಿಗುತ್ತೆ. ಇನ್ನು ಯಾವುದೇ ಕಾರಣಕ್ಕೂ ನೀವು ಅಕ್ಕಿನ ಖಾಲಿ ಡಬ್ಬನ ಇಡೋದಕ್ಕೆ ಹೋಗಬೇಡಿ. ಅಕ್ಕಿ ಸ್ವಲ್ಪನಾದರೂ ಅದರಲ್ಲಿ ಇರಬೇಕು. ಆಮೇಲೆ ಬೇಕಾದರೆ ನೀವು ತಂದು ಫಿಲ್ ಮಾಡ್ಕೊಳ್ಬೋದು. ಯಾವುದೇ ಕಾರಣಕ್ಕೂ ಖಾಲಿ ಡಬ್ಬನ ಪೂರ್ತಿ ಒಂದು ಕಾಳು ಅಕ್ಕಿ ಇಲ್ಲ ಅನ್ನೋ ಥರ ಖಾಲಿ ಮಾಡೋದಕ್ಕೆ ಹೋಗಬೇಡಿ. ಒಂದು ಮುಷ್ಟಿಯಷ್ಟಾದರೂ ಅಕ್ಕಿನ ಅದರಲ್ಲಿ ಬಿಟ್ಟು ನಂತರ ನೀವು ಅಕ್ಕಿನ ಖಾಲಿ ಮಾಡ್ಕೊಳ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಮನೇಲಿ ಅದು ಖಾಲಿ ಇದು ಖಾಲಿ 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 ಅನ್ನೋ ಪದನ ಜಾಸ್ತಿ ಬಳಸಕ್ಕೆ ಹೋಗ್ಬಾರ್ದು ಗೃಹಿಣಿಯರು ಅಂತ ಹೇಳ್ತಾರೆ. ಇನ್ನು ಹೆಚ್ಚಿದೆ ಅಂತ ಹೇಳ್ಬೇಕು. ನಾನು ಇದನ್ನ ನಿಮಗೆ ಒಂದು ಜೋಕ್ಸ್ ಅನ್ಸ್ಬೋದು. ನಾನೇನಾದರೂ ಅಕ್ಕಿ ಹೆಚ್ಚಾಗಿದೆ ತೊಗೊಂಬರ್ಬೇಕು ಅಂತಂದರೆ ಮಕ್ಕಳು ನನ್ನ ಮನೆಯವರು ನಗ್ತಾರೆ, ಏನು ಹೆಚ್ಚಿದೆ ಅಂತ ಇದೆಯಾ ಮತ್ತೆ ಯಾಕೆ ತರಬೇಕು ಅಂತ ಹೇಳ್ತಾ ಇರ್ತಾರೆ ಜೋಕ್ಸ್ ಮಾಡೋದಕ್ಕೆ. ಆದರೆ ಮನೇಲಿ ಖಾಲಿ ಖಾಲಿ ಅಂತ ಹೇಳ್ಬಾರ್ದು. ಉಪ್ಪು ಆದರೂ ಅಷ್ಟೇ, ಅಕ್ಕಿ ಆದರೂ ಅಷ್ಟೇ, ಉಪ್ಪಿನಕಾಯಿ ಮತ್ತು ತುಪ್ಪ ಇವೆಲ್ಲ ಕೂಡ ಲಕ್ಷ್ಮಿಗೆ ಪ್ರಿಯವಾಗಿರುವಂಥವು. ಜಾಸ್ತಿ ನೀವು ತಂದಿರ್ತೀರಾ ಅಂದರೆ ಪಲಾವ್ ಎಲೆ ಹಾಕೋದ್ರಿಂದ ಹುಳ ಆಗಲ್ಲ, ಹಿಂಗೆ ಹಾಕಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಹೇಳ್ದೆ. ನೆಕ್ಸ್ಟು ಬೆಳಗ್ಗೆ ಎದ್ದ ತಕ್ಷಣ ನಾವು ಎಲ್ಲ ಕೆಲಸ ಮಾಡ್ತೀವಿ, ಎಲ್ಲ ಕೆಲಸ ಮಾಡಿಬಿಟ್ಟು ನಮ್ಮನ್ನೇ ನಾವು ಮರ್ತೋಗ್ತೀವಿ. ಖಂಡಿತವಾಗ್ಲೂ ಆ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ನೀಟಾಗಿ ತಲೆ ಬಾಚ್ಕೊಂಡು ನೀಟಾಗಿ ನೀವು ಕೂಡ ರೆಡಿ ಆಗಿಬಿಟ್ಟು ನಿಮ್ಮ ಒಂದು ಸೆಲ್ಫ್ ಟೈಮ್ ಏನಿದೆ ಅದನ್ನು ತಗೊಳ್ಳಿ. ಎಲ್ಲ ಕೆಲಸ ಮಾಡೋವರೆಗೂ ನಾವು ಆಮೇಲೆ ರೆಡಿ ಆಗೋಣ, ಆಮೇಲೆ ರೆಡಿ ಆಗೋಣ ಅಂತ ಅಂದ್ಕೊಂಡು ತಲೆ ಕೆದ್ರ್ಕೊಂಡಿರೋದು ಇದೆಲ್ಲ ಒಳ್ಳೇದಲ್ಲ. ನಾನು ಮೊದಲೇ ಹೇಳ್ದಂಗೆ ಒಂದು ಗೃಹಿಣಿಯೇ ಮಹಾಲಕ್ಷ್ಮಿ ಆಗಿರ್ತಾಳೆ. ಮಹಾಲಕ್ಷ್ಮಿ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾಳಲ್ವಾ, ಅಷ್ಟು ಚೆನ್ನಾಗಿ ನೀಟಾಗಿ ನಾವು ಕೂಡ ನಮಗೆ ಇದೇ ಆಗಬೇಕು ಅದೇ ಆಗಬೇಕು ಅಂತ ಇಲ್ಲ, ನೀಟಾಗಿ ತಲೆ ಬಾಚ್ಕೊಂಡು ನಾವು ಒಂದು ಪ್ಲೆಸೆಂಟಾಗಿ ಇದ್ದರೆ ನಮಗೂ ಕೂಡ ನಮ್ಮ ಫೇಸನ್ನು ಬೇರೆಯವ್ರು ಅವ್ರು ನೋಡಲಿ ಇವ್ರು ನೋಡಲಿ ಅಂತಲ್ಲ, ನಮ್ಮ ಫೇಸನ್ನು ನಾವು ಕನ್ನಡಿಲಿ ನೋಡ್ಕೊಂಡಾಗ ನಮ್ಗೆ ಖುಷಿ ಆಗಬೇಕು. ಅದು ಇವಾಗಂತೂ ಯಾರು ಎಷ್ಟು ದಿನ ಇರ್ತಾರೆ ಅಂತಲೇ ಹೇಳೋಕ್ಕಾಗಲ್ಲ, ಹಾರ್ಟ್ ಅಟ್ಯಾಕ್ ಅಂತೆ ಅದಂತೆ ಇದಂತೆ ಅಂತ. ಹಂಗಾಗಿ ನಾವು ಎಷ್ಟು ದಿನ ನಾವು ನಮ್ಮ ಫೇಸ್ ನೋಡಿದಾಗ ಕನ್ನಡಿಲಿ ನಮ್ಗೆ ಖುಷಿ ಆಗಬೇಕು, ಆ ಥರ ನಾವು ರೆಡಿ ಆಗಬೇಕು. ಇರೋದೊಂದೇ ಜೀವನ ಅಲ್ವಾ, ಮುಂದಕ್ಕೆ ಹುಟ್ತೀವೋ ಇಲ್ವೋ ಗೊತ್ತಿಲ್ಲ, ಇರೋದೊಂದು ಜೀವನನ ಯಾಕೆ ಅದು ಇದು ಇದು ಅದು ಅಂದ್ಕೊಂಡು ಟೆನ್ಷನ್ ತಗೊಂಡು ಎಲ್ಲ ಇದು ಮಾಡ್ಕೊಳ್ಳೋದು. ಆದಷ್ಟು ನೀಟಾಗಿ ಸಂತೋಷವಾಗಿ ಖುಷಿಯಾಗಿರೋಣ. ಎಲ್ಲರ ಲೈಫಲ್ಲೂ ಕಷ್ಟ ಸುಖ ಎಲ್ಲ ಇದೆ. ನಂತರ ಇದು ಸಂಜೆ ಟೈಮು ಐದು ಐದು ಗಂಟೆ ಒಳಗಡೆ ನೀವು ನಿಮ್ಮ ತಲೆ ಬಾಚ್ಕೊಳ್ಳೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು. ಆರೂವರೆ ಏಳು ಗಂಟೆ ಈ ಥರ ಎಲ್ಲ ತಲೆ ಬಾಚ್ಕೊಳ್ಬಾರ್ದು. ಸಂಜೆ ನೀವು ಸೇಟು ಅಂಗಡಿಗೆ ಹೋದರೆ ಅವರು ಏನಾದರೂ ಕೂದಲೇನಾದರೂ ನಮ್ಮದು ಬಿಚ್ಚೋಗಿದ್ರೆ ಕೂದಲು ಬಿಚ್ಚಬೇಡಿ ಅಂತ ಹೇಳ್ತಾರೆ, ಗೊತ್ತಾ ನಿಮಗೆ? ನನಗೆ ಎಷ್ಟೊಂದ್ಸಲಿ ಆ ಥರ ಆಗಿದೆ. ಅಂದರೆ ಈ ಥರ ಇದಾಕೊಂಡಿರ್ತೀವಲ್ವ ಬನಾನಾ ಕ್ಲಿಪ್ಪು, ಅದನ್ನೆಲ್ಲ ತೆಗೆದ್ಬಿಟ್ಟು ಮತ್ತೆ ಹಾಕೊಳಕ್ ಹೋದರೆ ಮೇಡಮ್ ಕೂದಲು ಬಿಚ್ಚಬೇಡಿ ಅಂತ ಹೇಳ್ತಾರೆ. ನೋಡಿ ಅವರು ಎಷ್ಟೊಂದು ಫಾಲೋ ಮಾಡ್ತಾರೆ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೂ ಹೇಳ್ಕೊಡ್ಬೇಕು, ನಾವು ಮಾಡಬೇಕಾಗಿರೋ ಕೆಲಸ ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಈ ಒಂದು ಬ್ಲ್ಯಾಂಕೆಟ್ ಎಲ್ಲ ಇರುತ್ತಲ್ವ ಅದನ್ನೆಲ್ಲ ನೀಟಾಗಿ ಮಡಚಿಡೋ ಅಂಥದ್ದು. ಏನಾದರೂ ಬೆಡ್ಸ್ಪೆಡ್ ಎಲ್ಲ ಗಲೀಜಾಗಿತ್ತು ಅಂತಂದರೆ ಅದನ್ನೆಲ್ಲ ತೆಗೆದು ವಾಷಿಂಗ್ ಹಾಕ್ಬಿಟ್ಟು ನೀಟಾಗಿ ಎಲ್ಲ ಮಡಚಿಟ್ಬಿಟ್ರೆ ಸಂಜೆ ತನಕ ಇರುತ್ತೆ. ಇನ್ನು ಅದೇ ಬೆಡ್ ಮೇಲೆ ಮಲ್ಕೊಂಡು ಮತ್ತೆ ಸಂಜೆ ದೀಪ ಹಚ್ಚೋದಕ್ಕೆ ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು. ದರಿದ್ರ ಇಲ್ದಿರೋ ದರಿದ್ರ ಎಲ್ಲ ಬರುತ್ತೆ ಅಂತ ಹೇಳ್ತಾರೆ ದೊಡ್ಡವರು. ನೀವೇನಾದರೂ ರೆಸ್ಟ್ ಮಾಡಬೇಕು ಮಧ್ಯಾಹ್ನ ಟೈಮು ಅಂತಂದರೆ ನೀವು ಸೋಫಾ ಮೇಲೆ ದಿವಾನ್ ಮೇಲೆ ಮಲ್ಕೊಂಡು ರೆಸ್ಟ್ ಮಾಡಿ ನಂತರ ಸಂಜೆ ಕೈಕಾಲು ಮುಖ ತೊಳ್ಕೊಂಡು ದೀಪ ಅಂಟಿಸ್ಬೋದು. ಆದರೆ ಅದೇ ಬೆಡ್ ಮೇಲೆ ನಾವು ರಾತ್ರಿ ಯಾವ ಬೆಡ್ ಮೇಲೆ ಮಲ್ಕೋತೀವಿ ನೋಡಿ, ಅದೇ ಬೆಡ್ ಮೇಲೆ ಮಲ್ಕೊಂಡು ಮತ್ತೆ ಎದ್ದು ನೀವು ಕೈಕಾಲು ಮುಖ ತೊಳಿಬಾರ್ದು. ಮಾಡಂಗಿದ್ರೆ ಸ್ನಾನನೇ ಮಾಡಿ ಮತ್ತೆ ದೀಪ ಅಂಟಿಸ್ಬೇಕಾಗುತ್ತೆ. ಇದನ್ನೊಂದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನನಗೆ ನನ್ನ ಮದುವೆ ಆದ ವಸ್ತ್ರಲ್ಲಿ ನಮ್ಮ ಅಜ್ಜಿನೇ ಹೇಳ್ಕೊಟ್ಟಿದ್ದು ಇದನ್ನ, ಈ ಥರ ಮಾಡಬಾರ್ದು ಅಂತ. ಇವಾಗ ನಾವು ಯಾವತ್ತು ಬೆಳಿಗ್ಗೆ ಎದ್ದ ತಕ್ಷಣನೇ ನಾವು ಕಸನ ಗುಡಿಸ್ಬೇಕು. ಕಸ ಗುಡಿಸೋದು ಕಸ ಗುಡಿಸಿ ಒಳಗಡೆಯಿಂದ ಬಾಗಿಲುವರೆಗೂ ಗುಡ್ಸ್ಕೊಂಡು ಹೋಗ್ಬೇಕು. ಸಂಜೆ ಗುಡಿಸ್ಬೇಕಾದ್ರೆ ಬಾಗಿಲು ಸೈಡಿಂದ ಒಳಗಡೆಗೆ ಗುಡ್ಸ್ಕೊಂಬರ್ಬೇಕಂತೆ. ಅಂದರೆ ಇದು ಯಾವ ಅರ್ಥ ಅಂತ ಅಂದರೆ ಅದು ಶನಿ ಕಸ ಅಂತ ಶನಿ ಕಸ ಅಂತ ಹೇಳ್ತಾರೆ. ಹಂಗಾಗಿ ಬೆಳಿಗ್ಗೆ ಕಸನ ನಾವು ಒಳಗಡೆ ತರಬಾರ್ದು. ಕಸನ ಒಂದು ಡಸ್ಟ್ಬಿನ್ ಇರುತ್ತೆ ಒಳಗಡೆ ಅಂತ ಅಂದ್ಬಿಟ್ಟು, ಅದಕ್ಕೇನೆ ನಾವು ಯಾವುದೇ ಕಾರಣಕ್ಕೂ ತರಕ್ ಹೋಗ್ಬಾರ್ದು, ಹೊರಗಡೆಗೆ ಚೆಲ್ಲಬೇಕು. ನಂತರ ಪರ್ಕೆನ ನಿಲ್ಲಿಸಬಾರ್ದು ಯಾವತ್ತೂ. ನಾನು ತೋರ್ಸಿದ್ನಲ್ವ ಅದೇ ಥರನೇ ಪರ್ಕೆಗಳನ್ನ ಇಡಬೇಕು, ನಿಲ್ಸೋದಕ್ಕೆ ಹೋಗ್ಬಾರ್ದು. ಇನ್ನು ಅಡುಗೆ ಮಾಡಿರೋವಂಥದ್ದನ್ನ ನಾವು ಯಾವುದೇ ಕಾರಣಕ್ಕೂ ಆ ಕಡೆ ಈ ಕಡೆ ಇಡೋದಲ್ಲ, ಉತ್ತರದ ಆಪೋಸಿಟ್ಟು ದಕ್ಷಿಣಕ್ಕೆ, ಉತ್ತರ ದಕ್ಷಿಣ ದಕ್ಷಿಣಕ್ಕೆ ಇಡೋದ್ರಿಂದ ನಮ್ಮ ವಂಶ ಚೆನ್ನಾಗಿರುತ್ತೆ, ನಮ್ಮ ಮಕ್ಕಳು ಚೆನ್ನಾಗಿರ್ತಾರೆ, ಅವ್ರ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಅದು ಪಿತೃಗಳ ಒಂದು ಸ್ಥಾನ ಅಂತ ಹೇಳ್ತಾರೆ. ಹಂಗಾಗಿ ಇದು ಯಾರೋ ನನಗೆ ಹೇಳ್ಕೊಟ್ಟಿದ್ದು, ಈ ಕಡೆ ಇಡಮ್ಮ ಅಡುಗೆ ಮಾಡಿದ್ದನ್ನ ಅಂತ. ನಾವೇನು ಅವ್ರಿಗೆ ಪ್ರಸಾದ ಇಡಬೇಕು, ಆ ನೈವೇದ್ಯ ಇಡಬೇಕು ಅಂತ ಏನೂ ಇಲ್ಲ, ಮಾಡಿರೋ ಅಡುಗೆನ ಆ ಕಡೆ ಇಡೋದಷ್ಟೇನೆ. ಗೊತ್ತಾಯ್ತಲ್ಲ ನಿಮಗೆ? ಉತ್ತರದ ಆಪೋಸಿಟು ನಿಮ್ಮ ಬಾಗಿಲು ನಂದಿ ಫೇಸ್ ಅಂತ ಹೇಳ್ತೀವಲ್ವಾ, ನಂದಿ ಫೇಸ್ ಇದ್ದರೆ ಅದರ ಆಪೋಸಿಟ್ it ಮಾಡಿರೋ ಅಡುಗೆನ ಇಡೋದಷ್ಟೇನೆ. ಇನ್ನು ರಾತ್ರಿ ವಿಷಯಕ್ಕೆ ಬಂತಂದರೆ ಎಲ್ಲ ಖಾಲಿ ಮಾಡಿಬಿಟ್ಟು ತೊಳೆದು ಇಟ್ ಇಟ್ಬಿಡ್ಬಾರ್ದು, ದೇವರು ಸಂಚಾರಕ್ಕೆ ಬರ್ತಾರೆ ಅಂತ ಹೇಳ್ತಾರೆ. ಒಂದು ಸ್ವಲ್ಪನ ಒಂದು ಸ್ಪೂನಷ್ಟು ಅನ್ನನೋ ಮುದ್ದೆನೋ ಯಾವುದೋ ಒಂದನ್ನು ತೆಗೆದು ಒಂದು ಬಟ್ಲಲ್ಲಿ ಇಟ್ಬಿಟ್ಟು ನೀವು ಇನ್ನು ಮಿಕ್ಕಿದ್ದನ್ನೆಲ್ಲ ಪಾತ್ರೆಗಳನ್ನ ತೊಳೆದಿಡ್ಬೋದು. ನೋಡಿ, ಒಂದಿಷ್ಟೇ ಇಷ್ಟು ಹಾಕಿದ್ರೆ ಒಂದು ತುತ್ತು ಇದರಲ್ಲಿಲ್ಲ, ಒಂದು ತುತ್ತಿದೆ, ಒಂದು ತುತ್ತು ಇದನ್ನ ಎತ್ತು ಫಸ್ಟೇ ಎತ್ತಿಡಬೇಕು ಅಂತ ಏನೂ ಇಲ್ಲ. ಲಾಸ್ಟಲ್ಲೆಲ್ಲ ಊಟ ಆದ ನಂತರ ಒಂದು ತುತ್ತಾದರೂ ನೀವು ಅನ್ನನ ಮುದ್ದೆನ ಯಾವುದೋ ಒಂದನ್ನು ಇಡಬೇಕು. ದೇವರು ಸಂಚಾರಕ್ಕೆ ಬಂದಾಗ ಇವ್ರ ಮನೆ ಎಲ್ಲ ಖಾಲಿಯಾಗಿದೆ ಅಂತ ಹೇಳ್ಬಾರ್ದು ಅಂತ ಹೇಳ್ತಾರೆ. ಆದ್ದರಿಂದ ಯಾವತ್ತೂ ಅಷ್ಟೇ ನಮ್ಮ ಮನೇಲಿ ದನ ಮತ್ತು ಧಾನ್ಯ ಧಾನ್ಯಗಳು ತುಂಬಾ ತುಂಬಿರಬೇಕು ಅಂತ ಎಲ್ಲರ ಮನೆಗೂ ಆಸೆ. ಹಾಗಾಗಿ ಅದಕ್ಕೆ ಯಾವತ್ತೂ ದರಿದ್ರ ಬರಬಾರ್ದು ಅಂತಂದರೆ ನಾವು ಇದನ್ನು ಫಾಲೋ ಮಾಡಬೇಕಾಗತ್ತೆ. ಕೆಲವೊಂದು ಎಲ್ಲರಿಗೂ ಗೊತ್ತಿರೋ ವಿಷಯಗಳನ್ನೇ ತಿಳಿಸ್ತಾ ಇದ್ದೀನಿ. ಕೆ ಗೊತ್ತಿಲ್ಲ ಅಂತಂದರೆ ನೀವು ಇದನ್ನು ಫಾಲೋ ಮಾಡಿದ್ರೆ ಇದೇನೇ ಕಷ್ಟ ಏನಿಲ್ಲ, ಎಲ್ಲರೂ ಮಾಡೋ ಅಂಥದ್ದನ್ನೇ. ಇನ್ನು ತುಪ್ಪ ಆಗಲಿ, ಅರಿಶಿನ ಆಗಲಿ, ಉಪ್ಪಿನಕಾಯಿ ಆಗಲಿ, ಇದನ್ನೆಲ್ಲ ಖಾಲಿ ಖಾಲಿ ಅಂತ ಹೇಳ್ಬಾರ್ದು. ಇವೆಲ್ಲ ಲಕ್ಷ್ಮಿಗೆ ಪ್ರಿಯವಾಗಿರುವಂಥವು. ತುಪ್ಪ ಸ್ವಲ್ಪನೇ ಇರಲಿ, ಕಮ್ಮಿನೇ ಇರಲಿ, ಎಷ್ಟಾನ ಇರಲಿ, ಖಾಲಿ ಆಯಿತು ಅಂತ ಹೇಳ್ಬೇಡಿ. ಇನ್ನೊಂದು ಸ್ವಲ್ಪ ಇರಬೇಕಾದ್ರೇ ತೊಗೊಂಡು ಬಂದು ಇಟ್ಕೊಳ್ಳಿ. ಇದನ್ನು ನಾನು ಅರಿಶಿನ ಯಾಕಪ್ಪ ಇಷ್ಟೊಂದು ಮಾಡಿಸ್ಕೊಂಡಿದ್ದೀನಿ ಅಂತಂದರೆ ಒಂದೂವರೆ ವರ್ಷದವರೆಗೂ ಬರುತ್ತೆ, ಹಂಗಾಗಿ ಇಷ್ಟೊಂದು ಅರಿಶಿನ ಮಾಡ್ಕೊಂಡಿದ್ದೀನಿ. ನಿಮ್ಗೂ ನಿಮ್ಮಲ್ಲೂ ಎಷ್ಟೊಂದು ಟಿಪ್ಸ್ಗಳು ಗೊತ್ತಿರುತ್ತೆ, ನನಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ಕೂಡ ಅದನ್ನು ಇನ್ಕ್ಲೂಡ್ ಮಾಡ್ಕೊಳ್ತೀನಿ. ನನಗಂತೂ ಹೊಸದನ್ನು ಕಲಿಬೇಕಂದ್ರೆ ತುಂಬಾ ಇಷ್ಟ, ತಿಳಿಸಿ. Thank you.